ಅಲ್ಲ, ಯಾಕೆ ಈ ಥರ ನನ್ನ ಪರಿಸ್ಥಿತಿ ಆಗೋಯ್ತಲ್ಲ? ಹೇಳಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ. ಇದನ್ನ ಜೀವನ್ಗೆ ಹೇಳಿದ್ರೆ ಸಹಿಸ್ಕೊಂತಾನ? ಖಂಡಿತ ಸಹಿಸ್ಕೊಳ್ಳಲ್ಲ. ಆಮೇಲೆ ದೊಡ್ಡ ಜಗಳ ಆಗುತ್ತೆ. ಆಮೇಲೆ ಅವ್ನು ಕೊಟ್ಟಿರೋ ಏಟನ್ನ ಬಟ್ಟಿ ಸಮೇತ ಕೊಡೋಕ್ಕಾಗಲ್ಲ. ಇರಲಿ, ಪರವಾಗಿಲ್ಲ. ನಾನು ನನ್ನಲ್ಲೇ ಇಟ್ಕೊಂಡು ಈ ವಿಷಯನ ಹೇಗೆ ಡೀಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಇಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡತ್ತೆ. ಆದರೆ ನೋಡಿದ್ರೆ ಇವತ್ತು ಬೆಳಗಿನ ಹುಡುಗ ಅವರಮ್ಮ ಮತ್ತೆ ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದ. ಈಗ ನನಗೆ ಏನು ಬೇರೆ ದಾರಿನೇ ಕಾಣಿಸ್ತಾನೆ ಇಲ್ವಲ್ಲ. ಈಗ ನನಗೆ ಯಾರು ಸಹಾಯ ಮಾಡ್ತಾರೆ? ನಾನು ಹುಡುಗನ್ಗೆ ಹೇಗೆ ಸಹಾಯ ಮಾಡಲಿ? ಅಯ್ಯೋ ದೇವ್ರೇ, ದೇವ್ರೇ, ಏನಾದರೂ ದಾರಿ ತೋರ್ಸಪ್ಪ. ನನಗಂತೂ ತಲೆ ಓಡ್ತಾನೆ ಇಲ್ಲ, ಒಂಥರ ಆಗ್ಬಿಟ್ಟಿದೆ ನನಗೆ. ನಂಗಂತೂ ಹುಚ್ಚಿಡಿಯೋದೊಂದು ಬಾಕಿ ಅನ್ಕೋ. ದೇವ್ರೇ, ಹೇಗಾದರೂ ಮಾಡಿ ಕಾಪಾಡು. ಒಟ್ನಲ್ಲಿ ನನಗೆ ಒಳ್ಳೇದು ಮಾಡಪ್ಪ. ನನ್ನ ಗಂಡಂಗೂ ತೊಂದರೆ ಆಗ್ಬಾರ್ದು, ನನಗೂ ತೊಂದರೆ ಆಗ್ಬಾರ್ದು, ಪಾಪ ಆ ಹುಡುಗ ಮಂಜ ಅವರವನಿಗೂ ತೊಂದರೆ ಆಗಬಾರ್ದು. ಆ ಹಾಳಾದೊಂದು ಇದನ್ನಲ್ಲ ಮುರುಳಿ, ಆ ಬೇವರ್ಸಿಗೆ ಏನಾದ್ರೂ ಹಾಕಬೇಕು. ಆ ಖಂಡಿತವಾಗ್ಲೂ ಅವನಂತೂ ಪೊಲೀಸ್ ಸ್ಟೇಷನಲ್ಲಿ ಕೊಳಿಬೇಕು. ಆ ಥರ ಮಾಡಲೇಬೇಕು. ಆದರೆ ಆ ಥರ ಮಾಡಬೇಕು ಅಂದರೆ ನನ್ನ ತಲೆಯಲ್ಲಿ ಏನು ಐಡಿಯಾನೇ ಉಳಿತಾ ಇಲ್ವಲ್ಲ. ಇವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ದೇವ್ರೇ. ಇದಕ್ಕೆಲ್ಲ ಪರಿಹಾರ ಹುಡ್ಕೊಳ್ಳೋದಕ್ಕೆ ಟೈಮು ಜಾಸ್ತಿ ಇಲ್ಲ. ಅಯ್ಯೋ ದೇವ್ರೆ, ಈಗ ಏನು ಮಾಡಲಿ ನಾನು? ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ದಾರಿ ತೋತ್ತಾನೇ ಇಲ್ಲ. ನನ್ನ ಕರ್ಮ ಕರ್ಮ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಇದ್ಯಾಕೆ ಹುಡುಗಿ ಅಲ್ಲ, ರಾತ್ರಿ ಇಂದನೂ ಒಂಥರ ಸರಿ ಇಲ್ಲ. ಇಲ್ಲ ಇಲ್ಲ, ಗದ್ದೆ ತಕ್ಕ ಹೋಗಿದ್ದಿಂದ ಬಂದವಳಲ್ಲ, ಆವಾಗ್ಲಿಂದನೂ ಸರಿ ಇಲ್ಲ. ಮುಖ ನೋಡ್ದಂಗೆ ನೋಡ್ತಾನೇ ಇದ್ದೀನಿ. ಹಾಂ, ಎಲ್ಲ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ಏನೋ ಒಂಥರ ಅವಳಲ್ಲ, ಏನೋ ಗೊತ್ತಾಗ್ತಾ ಇಲ್ವಲ್ಲ. ಜ್ವರ ಗಿರ ಬಂದಿದ್ದ? ಜ್ವರ ಬಂದಿರೋ ಥರನೂ ಕಾಣಿಸ್ತಾನೆ ಇಲ್ಲ. ಯಾಕೆ, ಏನಾಯ್ತು ಅಂತಲೇ ಗೊತ್ತಾಯ್ತಲ್ಲ. ಅಲ್ಲ, ಆ ದಾರಿಲಿ ಹೋಗಿ ಬರಬೇಡ ಅಂತ ಹೇಳಿದ್ದೀನಿ. ಹುಣ್ಸೆಹಣ್ಣು ಮರ ಐತೆ. ಅಯ್ಯೋ, ನಾನೆಂತ ಪೆಂಗಿ. ಹಾಂ, ವಯಸ್ಸಿಗೆ ಬಂದಿರೋ ಹುಡುಗಿನ ಈ ಥರ ಕಳಿಸ್ಬಾರ್ದಿತ್ತು. ಅಮಾಸೆ ಹುಣ್ಣಿಮೆ ಹತ್ತತ್ರ, ಇಲ್ಲಿ ನೋಡಿದ್ರೆ ಅಮಾಸೆನೇ ಬಿದ್ದೈತೆ. ಇಂಥ ಟೈಮಲ್ಲಿ ಬೇರೆ ಈ ಹೆಣ್ಣು ನಾನು ಕಳಿಸಿದ್ದೀನಲ್ಲ, ನನಗಂತೂ ಬುದ್ಧಿ ಇಲ್ಲ. ಏನೋ ಅಪ್ಪ ಬಂದು ಗೊತ್ತಾಗ್ತಾ ಇಲ್ಲ ನನಗೆ. ಸರಿ, ಮಾತಾಡ್ಸೋಣ ಇರು. ಅಲ್ಲ, ಗಾಳಿ ಸೋಂಕೇನಾದ್ರೂ ತಗ್ಲಿರ್ಬೋದಾ? ಯಾಕೋ ಹಂಗೆ ಅನಿಸ್ತೈತಲ್ಲ. ನನ್ನ ಜೀವನ್ಗೆ ಏನಾದರೂ ಹೇಳಿ. ಬೇಡ ಬೇಡ ಬೇಡ, ಇಲ್ಲ ಅಂದ್ರೆ ಒಂದು ದೊಡ್ಡ ಜಗಳ ಮಾಡ್ತಾನೆ. ಇಲ್ಲ ಅಂದರೆ ಅತ್ತೆ ಅಮ್ಮನ್ಗೆ ಹೇಳಿ, ಅದು ಬೇಡ. ಇನ್ನು ಅವನ್ನ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಏನಾದರೂ ಮಾಡಿದ್ರೆ, ಈ ಕಡೆ ನಾನು ಜೀವನ್ಗೂ ಹೇಳಿಲ್ಲ, ಅತ್ತೆಗೂ ಹೇಳಿಲ್ಲ. ನಾನೇನು ನಿರ್ಧಾರ ತೊಗೊಂಡ್ರೆ ದೊಡ್ಡ ತಪ್ಪಾಗ್ಬಿಡತ್ತೆ. ಇಲ್ಲಿ ಇಲ್ಲ, ನೋಡ್ದವ್ರ ಜನ ಆಮೇಲೆ ಏನು ಅನ್ಕೋತಾರೆ, ಇದು ಸಿಟಿ ಎಲ್ಲ, ನಮ್ಮ ಇಷ್ಟ ಬಂದಂಗೆ ಮಾಡಿಬಿಟ್ಟು ಬಿಟ್ಬಿಟ್ರೆ ಇಲ್ಲಿ ಬೇಕಾ ಬಿಟ್ಟು ಮಾತಾಡೋರು ಜನ ಜಾಸ್ತಿ ಇದ್ದಾರೆ. ಇವಳೇನಪ್ಪ ಇವಳು ಒಬ್ಬೊಬ್ಳೆ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾಳಲ್ಲ, ಏನು ಮಾತಾಡ್ತಿದ್ದಾಳೋ ಎತ್ ಮಾತಾಡ್ತಿದ್ದಾಳೋ ಒಂದು ಕಣ್ಣಲ್ಲ. ಚಿತ್ರಲೇಖ, ಚಿತ್ರಲೇಖ, ಏ ಚಿತ್ರಲೇಖ, ಏನು ಕೇಳಿಸ್ತಾನೆ ಇಲ್ವೇನೆ ನಿಂಗೆ? ಅಯ್ಯೋ ಅಜ್ಜಿ ನೀನಾ? ಏನಜ್ಜಿ, ಏನಾಗ್ಬೇಕಿತ್ತು? ಅಲ್ಲ ಕಣಗಿ, ಅವಾಗ್ಲಿಂದ ಕೂಗ್ತಾನೆ ಇದ್ದೀನಿ. ಹಾಂ, ಒಂದು ಸ್ವಲ್ಪ ನಿನ್ ಕಿವಿ ಕೇಳಿಸಲ್ವೇ ಏನು ಹೆಂಗೆ ಹೇಳ್ಬಿಡತ್ತಿಗೆ? ಏ ಬಿಡೋತಿಗೆ ಸರಿ ಹೋಯ್ತು. ಎಷ್ಟೊತ್ತಿಂದ ಕೂಗ್ತಾನೆ ಇದ್ದೀನಿ. ಯಾಕೆ, ಏನಾಯ್ತು? ಮೈಗೆ ಏನಾದರೂ ಸರಿ ಇಲ್ಲ ಏನು? ಹಾಂ, ಸರಿ ಇಲ್ಲ ಅಂದರೆ ಹೇಳು, ಇಲ್ಲಾಂದ್ರೆ ಡಾಕ್ಟರ್ ಹತ್ರ ಇಲ್ಲ ಪಂಡಿತ್ ಹತ್ರ ಕರ್ಕೊಯ್ತೀನಿ. ಹಾಂ, ಒಂಚೂರು ಚುಚ್ಚಿಸ್ತೀನಿ. ಬಾ ಹೋಗುಮ, ಎಲ್ಲ ಸರಿ ಹೋಯ್ತೈತಿ. ಈ ಚಳಿಗೋ ಮಳೆಗೋ ಒಳಜ್ವರ ಏನಾದರೂ ಸೇರ್ಕೊಂಡಿದ್ರು ಸೇರ್ಕೊಂಡಿರ್ಬೋದೇನೋ. ಅಯ್ಯೋ ಅಜ್ಜಿ, ನನಗೆ ಯಾವ ಜ್ವರನೂ ಬಂದಿಲ್ಲ, ಏನೂ ಬಂದಿಲ್ಲ. ಹಾಂ, ಆರಾಮಾಗಿದ್ದೀನಿ ನಾನು. ಆರಾಮಾಗಿದ್ದೀನಿ ಅಂತ ಹೇಳ್ತಿದ್ದಾಳಲ್ಲ, ಹಾಗಾದ್ರೆ ಗಾಳಿ ಸೋಂಕು, ಗಾಳಿ ಸೋಂಕಾದ್ರೆ ಮುಖ ಕೊಟ್ಟು ನೀಟಾಗೂ ಮಾತಾಡ್ತಿರ್ಲಿಲ್ಲ, ಇವಳು ಚೆನ್ನಾಗಿ ಮಾತಾಡ್ತಿದ್ದಾಳೆ. ಏನಪ್ಪ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಬಂದಿ ಅಂತ ಕೇಳ್ತೀನಿ, ಸುಮ್ಮನಿರು. ಏನಮ್ಮಿ? ಹಾಂ, ಬಿರ್ಬಿರ್ನೆ ಸ್ನಾನಗಿನ ಮಾಡ್ಕೋ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಹೇಳು. ಏನು ದೇವಸ್ಥಾನಕ್ಕ? ಇಲ್ಲ ಇಲ್ಲ, ನಾನು ಬರಲ್ಲ, ನೀವು ಬೇಕಾದ್ರೆ ಹೋಗಿದ್ದು ಬನ್ನಿ. ಅಯ್ಯೋ ಯೋಳ, ಇವಳು ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳ್ತಾವಳೆ. ಯಾವಾಗಲೂ ದೇವಸ್ಥಾನ ದೇವಸ್ಥಾನ ಅಂತ ಹೋಯ್ತಿದ್ದವಳು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇವಾಗ ದೇವಸ್ಥಾನಕ್ಕೆ ಕರೆದ್ರೇನೆ ಬರ್ತಾನೆ ಇಲ್ವಲ್ಲ ಶಿವನೇ, ಏನಾಗೈತಪ್ಪ? ಹಂಗಾದ್ರೆ ಇವಳಿಗೆ ಗಾಳಿ ಸೋಂಕೇನಾದ್ರೂ ತಗ್ಲಿರ್ಬೋದಾ? ಹಾಂ, ಇದ್ರೂ ಇದ್ರಿರ್ಬೋದು. ಹೋಗಿ ತಾಡಿ ತಮಟಪ್ಪನ ಹತ್ರ ಹೋಗ್ಬಿಟ್ಟು ಒಂದು ತಾಯ್ತನೋ ಇಲ್ಲ ಬಾಳೆನ ಮಾಡಿಸ್ಕೊ ಬರ್ತೀನಿ, ಇಲ್ಲಾಂದರೆ ಸರಿ ಹೋಗಲ್ತು. ಗಾಳಿ ಸೋಂಕೇನಾದ್ರೂ ತಗ್ಲಿ ಇಗ್ಲಿಬಿಟ್ರೆ ಅಯ್ಯೋ, ಮೊದಲೇ ನನ್ನ ಮೊಮ್ಮಗನ ಬೇರೆ ಹುಷಾರಿಲ್ಲ, ಇನ್ನು ಇವಳು ಹಿಂಗೆ ಬಿತ್ಕೋತು ಅಂದರೆ ಮನೇಲಿರೋರೆಲ್ಲ ಬಿತ್ಕೊಂಡಂಗೆ ಅರ್ಥ. ಇಲ್ಲಿಲ್ಲ, ಹಿಂಗೇನಾಗಬಾರ್ದು. ಈ ಯಾಕೆ ಬರಲ್ಲ ದೇವಸ್ಥಾನಕ್ಕೆ? ಬಾ ಹೋಗಿದ್ ಬರೋಣ. ಇವಾಗ ನಾನೇನಾದರೂ ದೇವಸ್ಥಾನಕ್ಕೆ ಹೋದ್ರೆ ಅಷ್ಟೇ, ಆ ಹುಡುಗನ ಪರಿಸ್ಥಿತಿನೂ ಕೈ ಮೀರಿ ಹೋಗುತ್ತೆ, ನನ್ನ ಪರಿಸ್ಥಿತಿನೂ ಕೈ ಮೀರಿ ಹೋಗ್ಬಿಡುತ್ತೆ. ಆಮೇಲೆ ಆ ಮುರಳಿ ಆಡಿದ್ದೆ ಆಟ. ನಾನು ಯಾಕೆ ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಅವ್ರಿಗೇನೆ ಡೈರೆಕ್ಟಾಗಿ ಹೇಳ್ಬಾರ್ದು? ಹಾಂ, ಮೊದಲು ಅವ್ರ ಮನೇಲಿ ಯಾರ್ಯಾರು ಇದ್ದಾರೋ ಅಂತ ಅಲ್ಲ, ಆ ಅಜ್ಜಿ ಮತ್ತು ಈ ಅಪ್ಪ, ಹಾಂ, ಇವರಿಬ್ಬರನ್ನ ಹಿಂಗಾದ್ರೂ ಮಾಡಿ ಮನೆಯಿಂದ ಹೊರಗಡೆ, ಇಲ್ಲಾಂದರೆ ಅವ್ರ ಅಮ್ಮನೇ ಹೊರಗಡೆ ಕರ್ಕೊಂಬಂದ್ಬಿಟ್ರೆ, ಕರ್ಕೊಂಬಂದ್ಬಿಟ್ಟು ನಿಮ್ಮ ಗಂಡ ಈ ಥರ ಮಾಡಿದಾನೆ, ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗೈತೆ, ನಿಮ್ಮ ಮಗನೇ ಹೇಳಿದ್ದು ಕೇಳಿ ಬೇಕಾದ್ರೆ ಅಂತ ಎಲ್ಲನೂ ಡೀಟೇಲಾಗಿ ಪಿನ್ ಟು ಪಿನ್ನು ಅವ್ರಿಗೆ ಹೇಳಿದ್ರೆ ಅವ್ರು ನನ್ನ ಮಾತು ನಂಬ್ತಾರೆ ಅಂತ ನನ್ನ ಅನಿಸಿಕೆ. ಹೀಗೆ ಮಾಡೋಣ, ಸತ್ಯ ಏನಿದೆಯೋ ಅವ್ರ ಹತ್ರನೇ ಹೋಗಿ ನೇರವಾಗಿ ಹೇಳ್ಬಿಟ್ರೆ ಬೆಟರ್. ಇಲ್ಲಾಂದರೆ ಈ ಕಡೆನೂ ನಾನು ಸಾಯ್ಬೇಕಾಗತ್ತೆ, ಇಲ್ಲ ಆ ಕಡೆ ಆ ಹುಡುಗಿನೂ ಸಾಯ್ಬೇಕಾಗತ್ತೆ. ನಮ್ಮಿಬ್ಬರ ಪರಿಸ್ಥಿತಿ ಆ ಥರ ಇದೆ. ಈಗ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ನನಗೆ ಸಪೋರ್ಟಿಗೆ ಸಾತಾಗಿ ನಿಂತ್ಕೋಬೇಕು ಅಂದರೆ ಅವ್ರ ಹೆಂಡ್ತಿನೇ ನಿಂತ್ಕೋಬೇಕು. ಅವ್ರಿಗೆ ಅವ್ರ ಗಂಡ ಒಳ್ಳೆ ರೀತಿಲಿ ಚೆನ್ನಾಗಿರಬೇಕು ಅಂದರೆ ಅವ್ರು ನನಗೆ ಸಾಥ್ ಕೊಡಲೇಬೇಕು. ಅವ್ರು ಕೊಡ್ತಾರಾ ಕೊಡಲ್ವಾ? ಯಾವುದಕ್ಕೂ ಒಂದ್ಸಲಿ ಟ್ರೈ ಮಾಡ್ದೇ ಈ ಥರ ಮಾತಾಡಬಾರ್ದು. ಹಾಂ, ಮೊದಲನೇ ಸಲ ಹೋಗ್ತೀನಿ, ಹೋಗ್ಬಿಟ್ಟು ಎಲ್ಲನೂ ಕೇಳಿ ನೋಡ್ತೀನಿ ನನ್ನ ಸ್ಟೈಲಲ್ಲೇ. ಆದರೆ ಅವ್ರು ಹೋಗ್ತಾರ ಬಿಡ್ತಾರ ಅನ್ನೋದು ನನ್ನ ತಲೆ ಏನು ಗೊತ್ತಾಗ್ತಾ ಇಲ್ವಲ್ಲ, ಡೌಟ್ ಹೊಡಿತಿದೆ. ಇಲ್ಲ ಇಲ್ಲ, ಅವ್ರಿಗೆ ನಾನು ಡೈರೆಕ್ಟಾಗಿ ಹೇಳಲೇಬೇಕು. ಹೇಳಿಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡತ್ತೆ. ನಾನು ಅವ್ರಿಗೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರಬೇಕಾಗತ್ತೆ. ನೋಡ್ತೀನಿ. ಈ ನಮ್ಮ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು, ಅವ್ರ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು. ಅವ್ನ ಗಂಡ ಸರಿಗೆ ಇರಬೇಕು ಅಂದರೆ ಅವ್ನು ನಂಗೆ ಸಹಾಯ ಮಾಡಲೇಬೇಕು. ನಾನು ನನ್ನ ಗಂಡನ ಉಳಿಸ್ಲೇಬೇಕು ಅಂದರೆ ಈ ಥರ ಕಷ್ಟ ಬೀಳಲೇಬೇಕು ನಮ್ಮ ಮನೇಲಿರೋರಿಗೆ. ಇಲ್ಲಾಂದರೆ ತೊಂದರೆ ಮೇಲೆ ತೊಂದರೆ ಕೊಟ್ಟಾಕ್ಬಿಡ್ತಾನೆ ಆ ಮುರಳಿ. ಆ ಮುರಳಿನ ಹೆಂಗಾದ್ರೂ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ಲೇಬೇಕು. ಆಗ ಅವ್ನು ಮಾಡಿರೋ ತಪ್ಪಾದರೂ ಅವ್ನ ತಲೆಗೆ ಹೋಗುತ್ತಾ ಇಲ್ವಾ ಅಂತ ನಾನು ನೋಡಲೇಬೇಕು. ಅಲ್ಲ, ನಾನು ಅದಕ್ಕೂ ಮುಂಚೆ ಅವ್ರನ್ನ ಹೇಗೆ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗತ್ತೆ? ನಂಗೊಂದು ಗೊತ್ತಾಗ್ತಾ ಇಲ್ಲ. ನಾನು ಹೋಗಿ ವಿಷಯ ತಿಳಿಸ್ಲೇಬೇಕು. ಹಾಂ, ಇದ್ದಾಳಲ್ಲ ಪಿಂಕಿ, ಪಿಂಕಿಗೆ ಎಲ್ಲನೂ ಈ ಥರ ಈ ಥರ ಅಂತ ಹೇಳಿ ಕಳಿಸ್ಬಿಟ್ಟು ಅವ್ರ ಅಮ್ಮನಿಗೆ ಹೇಳಕ್ಕೆ ಕೇಳಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡತ್ತೆ. ಹಾಂ, ಪಿಂಕಿ ಸಿಗ್ತಾಳೆ, ಇಲ್ಲ ಸಿಗಲೇಬೇಕು. ನಾನೇ ಅವ್ರ ಮನೆ ಹತ್ರ ಹೋಗಿದ್ದು ನೋಡ್ಕೊಂಡು ಬರ್ತೀನಿ. ಪಿಂಕಿ ಸಿಕ್ಕಿಲ್ಲ ಅಂದ್ರೂ, ಇಲ್ಲಾಂದರೆ ಆ ಸ್ಕೂಲ್ ಹತ್ರ ಏನಾದರೂ ಹೋಗ್ಬಿಟ್ಟು ಪಿಂಕಿಗೆ ಹೇಳಿ ಕಳಿಸ್ಬೇಕು. ಆ ಥರ ಮಾಡಿದ್ರೇ ಎಲ್ಲ ಸರಿ ಹೋಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡತ್ತೆ. ಲೇ ಚಿತ್ರಲೇಖ, ಚಿತ್ರಲೇಖ! ಓ ಅಜ್ಜಿ ಕರೆದ್ರಾ? ಏನಜ್ಜಿ? ಅಯ್ಯೋ, ನೀನು ಬಾಯಿಗಿಟ್ಟಾಕೋಳೆ.
ಎಷ್ಟ್ ಸಲಿ ಕರಿತಾ ಇವನಿ, ಹಾಂ, ಕೇಳಿಸೋ ಥರ ಕೂತಿದ್ಯಲ್ಲ, ಸರಿನಾ? ಅಯ್ಯೋ, ಇಲ್ಲಿಲ್ಲ, ಇವಳಿಗೆ ಏನೋ ಗಾಳಿ ಸೋಂಕೆ ಆಗಿರ್ಬೇಕು. ಈ ಪಾಟಿ ಕರಿತಾ ಇದ್ರೂ ಕಿವಿಗೆ ಹಾಕೋತಾ ಇಲ್ಲ ಅಂದ್ರೆ ಅದು ಗಾಳಿ ಸೋಂಕೆಯ. ಬಿಡ್ಬಿಡತ್ತೆಗೆ. ಇನ್ನೇನು ಸಂಜೆ ಹೋಗ್ಬಿಟ್ಟು ತಮಟಪ್ಪನ ಹತ್ರ ಹೋಗಿ ತಾಯ್ತ ರೆಡಿ ಮಾಡಿಸ್ಕೊಬತ್ತೀನಿ, ಸುಮ್ಮನಿರು. ಅದೇ ಏನಾದರೂ ಆಗ್ಬೇಕಿತ್ತಾ ಹೇಳಿ, ಎಲ್ಲ ಕೆಲಸನೂ ಮಾಡಿ ಇಟ್ಟಿದ್ದೀನಿ, ಇನ್ಯಾವ ಕೆಲಸನೂ ಇಲ್ಲ. ಹಾ, ಎಲ್ಲ ಕೆಲಸ ಮಾಡ್ಬಿಟ್ಟಿದೆ? ಇಷ್ಟು ಬೇಗ ಮಾಡ್ಬಿಟ್ಟಿದ್ಯಾ? ಅಬ್ಬಾ, ನಿಜವಾಗ್ಲೂ? ಅಯ್ಯೋ ಹ್ಞೂ ಅಜ್ಜಿ, ಎಲ್ಲ ಮಾಡ್ಬಿಟ್ಟಿದ್ದೀನಿ. ಯಾಕೆ ಈ ಥರ ಕೇಳ್ತಿದ್ದೀರಾ? ಅಯ್ಯೋ ಏನಿಲ್ಲ ಬಿಡು ತಾಯಿ, ಏನು ನೆನ್ಸ್ಕೊಂಡೆ ಆಟಿಯಾ? ಸರಿ ಸರಿ ಆಯ್ತು ಬಿಡು, ನಾನು ಹೋಗ್ತೀನಿ, ನನಗೂ ಸಣ್ಣ ಕೆಲಸ ಐತೆ. ಹಾಂ ಸರಿ ಅಜ್ಜಿ ಆಯ್ತು. ಏನೋ ಇಲ್ಲಿ ಏನು ಸರಿ ಇಲ್ಲ ಅಂತ ನಂಗೆ ತುಂಬ ಅನಿಸ್ತಿದೆ. ಮೊದಲು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಮಾಡಿಸ್ಕೊಬತ್ತೀನಿ, ಇಲ್ಲಾಂದ್ರೆ ಇವೆಣ್ಣು ಕಷ್ಟ ಆಗ್ಬಿಡುತ್ತೆ ಕಣಪ್ಪೋ, ಕಷ್ಟ ಆಗ್ಬಿಡುತ್ತೆ. ಇದೇನ ಪಿಂಕಿ, ಹಾಂ ಸ್ಕೂಲ್ಗೆ ಹೋಗಿಲ್ಲೇನು? ಅಯ್ಯೋ ಸ್ಕೂಲ್ಗೆ ಹೋಗಿದ್ದೆ ಕಣಜ್ಜಿ, ಇದೊಂದು ಬುಕ್ಕು ಮರ್ತ್ಬಿಟ್ಟು ಹೋಗಿದ್ದೆ ನಾನು, ಗೊತ್ತಲ್ಲ. ಹಾ, ನಮ್ಮ ಅವ್ವ ಕೆಲಸ ಹೇಳ್ತಾಳೆ ಅಂದ್ಬಿಟ್ಟು ಬೇಗ ಹೋಗಿ ಹೊಂಟೋಗಿ ಕುತ್ಕೊಂಡ್ಬಿಡ್ತೀನಿ ಆಟಿಯ. ಪಿಂಕಿ, ಪಿಂಕಿ ಬಂದಿದ್ದಾಳ? ಹೌದಾ? ಏ ಪಾಪ ಕಣೆ ನೀನು, ಹೋಗ ಅವನ್ ಸಹಾಯ ಮಾಡೋದ್ ಬಿಟ್ಬಿಟ್ಟು ಹಿಂಗ್ ಹೊಂಟೈತಿಲ್ಲ ನೀನು. ಸರಿಯೇ ನಮ್ಮಿ ನೀನು? ಏ ಹೋಗಜ್ಜಿ, ಯಾರು ಪಾತ್ರೆ ತೊಳಿತಾರೆ? ನನ್ನ ಕೈಲಾಗಲ್ಲಪ್ಪ, ಇಷ್ಟಿಷ್ಟು ರಾಶಿ ಪಾತ್ರೆ ತೊಳೆದು ಅದು ಏನು ಈ ತಿಕ್ತಾನೆ ಇದ್ರೂ ಆ ಮಸಿ ಹೋಗ್ತಾನೆ ಇರೋದಿಲ್ಲ. ನಂಗಂತೂ ಹುಜ್ಜಿ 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 ಕೈಯೆಲ್ಲ ಉರಿ ಬಂದ್ಬಿಡುತ್ತೆ. ಅದಕ್ಕೆ ನೋಡು ಬಿಟ್ಬಿಡತ್ತೆ, ನನ್ನ ಕೈಲಂತೂ ಆಗಲ್ಲ ಅಂತ. ಸತ್ಯ ಇವಳೇ ಬಂದಿದ್ದಾಳಲ್ಲ ಇಲ್ಲಿ, ಈ ಹುಡುಗಿಗೆ ನಾನು ಹೇಳ್ ಕಳ್ಸ್ಬಿಟ್ರೆ ಖಂಡಿತವಾಗ್ಲೂ ಅವ್ರ ಮನೆಗೆ ಹೋಗಿ ಹೇಳ್ತಾಳೆ. ಅವಳು ಹೇಳಿದ್ಮೇಲೆ ಏನಾಯ್ತು ಎತ್ತಾಯ್ತು ಅಂತ ಮೊದಲಿಗೆ ವಿಚಾರಿಸ್ಕೊಬಿಡ್ಬೇಕಷ್ಟೇ. ಕಾಲ ಕೆಟ್ಟೋಯ್ತು ಕಣವ. ನಮ್ಮ ಕಾಲದಲ್ಲಿ ನಿಮ್ಮಂಗಿದ್ದಾಗಲೇ ಏನು ಅಲ್ತೆಗೆ ಎಷ್ಟೆಷ್ಟು ಪಾತ್ರೆ ಎಷ್ಟೆಷ್ಟು ಬಟ್ಟೆ ಪ್ರತಿಯೊಬ್ಬರು ಮಾಡಬೇಕಿತ್ತು, ಪ್ರತಿಯೊಬ್ಬರಿಗೂ ಕೆಲಸ. ನೀವಂತೂ ಪುಣ್ಯ ಮಾಡಿದ್ದೀರಿ, ಅದನ್ನು ಹೆಂಗೆ ಇಟ್ಕೋಬೇಕು ದೇಹನ ಅನ್ನೋದು ಏನು ಗೊತ್ತಿಲ್ಲ ತಗೊಳ್ಳಿ ನಿಮ್ಮ ಇಬ್ರಿಗೂ. ಈ ಅಜ್ಜಿ ಹಿಂಗೆ ಮಾತಾಡಕ್ ಬಿಟ್ರೆ ನನಗೆ ಟೈಮ್ ಸಿಗಲ್ಲ. ಆಮೇಲೆ ಪಿಂಕಿ ಹೊಂಟೋಯ್ತಾಳೆ. ಆಮೇಲೆ ಟೈಮ್ ಆಯ್ತು ಅಕ್ಕಂತ ಹೊಂಟ್ಕೊಂಡು ಹೋಗ್ಬಿಟ್ರೆ ಇಲ್ಲ ಇಲ್ಲ. ಏ ಅಜ್ಜಿ ಬಿಡು ಪಾಪ, ಏನು ಮರ್ತ್ಬಿಟ್ಟು ಹೋಗೋಳೆ, ತಗೊಂಡು ಹೋಯ್ತಾವಳಲ್ಲ. ಏನು ಚಿಕ್ಕ ಮಕ್ಳು ತಾನೆ, ಹಸಿ ಪಾತ್ರೆ ಎಲ್ಲ ಬೆಳಗಕ್ಕಾಗತ್ತಾ? ಗ್ಯಾಸ್ ಗೀಸ್ ಮೇಲೆ ಇಟ್ಟರೆ ಒಂಚೂರು ಉಜ್ಬೋದು. ಇವರಮ್ಮ ಪಾಪ ಸೌದೆ ಒಲೆಯಲ್ಲೇ ಮಾಡೋದಲ್ವ, ಇನ್ನೇನು ಮತ್ತೆ ಆ ಪಟ್ಟಿ ಕರ್ರಗಾಗಿರುತ್ತೆ, ನಮ್ಮ ಕೈಲೇನೋ ಉಜ್ಜಕ್ಕಾಗಲ್ತು. ಆ ಎಣ್ಣೆ ಕೈಲದ್ದ ಹೋಗ್ಲಿ ಬಿಡು, ಸ್ಕೂಲ್ಗೆ ಎಲ್ಲೋ ಟೈಮ್ ಆಯ್ತೈತೆ, ಹೋಗ್ಲಿ ಬಿಡು. ಏನೋ ನಾನು ಕಾಣೆ ಕಣೆ. ಚಿತ್ರಲೇಖ, ಸರಿ ನೀನು ದಡ್ಡ ಎದ್ದೋಗಿ ಸ್ನಾನ ಗೀನ ಮಾಡ್ಕೊಂಡು ದೇವ್ರಿಗಾದ್ರೂ ಕೈ ಮುಗಿ, ನನಗೆ ಹಿಂದೆಗಡೆ ಒಂದು ಸ್ವಲ್ಪ ಹಿತ್ಲಲ್ಲಿ ಇದು ಕರನ ಕಟ್ಟಾಕ್ಬಿಡ್ಬತ್ತೀನಿ, ಸರಿನಾ? ಹಾಂ ಸರಿ ಸರಿ ಕಣ, ಆಯ್ತು. ಪಿಂಕಿ, ಪಿಂಕಿ. ಹೇಳಿ ಅಕ್ಕ, ಏನಾದರೂ ಆಗ್ಬೇಕಿತ್ತಾ ನನ್ನಿಂದ? ಹ್ಞೂ ಕಣೆ, ನಿನ್ನಿಂದನೇ ಆಗ್ಬೇಕು ಇವಾಗ. ಬೇಗ ಮಂಜು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಮಂಜುನ್ಗೆ ಹೇಳು, ನಿಮ್ಮ ಅಜ್ಜಿ ನಿಮ್ಮಪ್ಪ ಯಾರು ಇರಬಾರ್ದಂತೆ, ನಿಮ್ಮಮ್ಮ ಒಬ್ಬರೇ ಇರ್ಬೇಕಂತೆ, ಆ ಅಕ್ಕ ಬರತ್ತಾರೆ, ಏನಾದರೂ ಪ್ಲಾನ್ ಮಾಡಿ ಅವರಿಬ್ಬರನ್ನ ಹೊರಗಡೆ ಕಳಿಸ್ಬೇಕಂತೆ ಅಂತ ಹೇಳು. ಇಲ್ಲಾಂದ್ರೆ ಅಮ್ಮನ ಕರ್ಕೊಂಡು ಹೊರಗಡೆ ಬರೋದಕ್ಕೆ ಹೇಳು, ಆಯ್ತಾ? ಇನ್ನೊಂದು 10 ನಿಮಿಷ ನಾನು ಇಲ್ಲಿ ಏನಾದರೂ ಒಂದು ಸುಳ್ಳು ಹೇಳ್ಬಿಟ್ಟು ಅವ್ರ ಅಮ್ಮನ ಬಂದು ಮೀಟ್ ಆಗಲೇಬೇಕು, ಏನು ಅವ್ರಿಗೆ ಸತ್ಯ ಗೊತ್ತಾಗ್ಲೇಬೇಕು, ಗೊತ್ತಾಯ್ತಾ? ಓ ಅಷ್ಟೇನಕ್ಕ, ಸರಿ ಸರಿ ಆಯ್ತು, ನಾನು ಬೇಗ ಓಡೋಗಿ ಹೇಳ್ತೀನಿ ತಗೋ, ಮಂಜ ಇನ್ನೂ ಬಂದಿರಲ್ಲ. ಸರಿ ಕಣೆ ಆಯ್ತು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.